ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ಹನುಮಂತನು ರಾವಣನಿಗೆ ಎಲ್ಲ ರೀತಿಯ ವಿವೇಕವನ್ನು ಉಪದೇಶಿಸಿ ಶ್ರೀರಾಮನ ನಿಜ ಸ್ವರೂಪವನ್ನು ತಿಳಿಸಿ ಆತನ ವೈರವನ್ನು ಕಟ್ಟಿಕೊಂಡರೆ ಸಂಪೂರ್ಣ ಸಂಸಾರ ಸಮೇತನಾಗಿ ನಾಶವಾಗಿ ಹೋಗಿಬಿಡುವೆ. ಆ ಕಾರಣದಿಂದಾಗಿ ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸಿ ಶರಣಾಗು ಎಂದು ಹೇಳುತ್ತಾನೆ. ಹನುಮಂತನ ಹಿತವಚನಗಳು ರಾವಣನ ಕಿವಿಗೆ ಕಾದ ಬೆಂಕಿಯಂತೆ ಸುಡುತ್ತವೆ. ಕೋಪದಿಂದ ಹನುಮಂತನನ್ನು ಕೊಂದು ಬಿಡಿ ಎಂದು ಹೇಳುವಷ್ಟರಲ್ಲಿ ವಿಭೀಷಣನು ಹಾಗೂ ಇತರ ಮಂತ್ರಿಗಳು ದೂತನಾದವನನ್ನು ಕೊಲ್ಲುವುದು ಸರಿಯಲ್ಲ, ಬೇರೇನಾದರೂ ಶಿಕ್ಷೆಯನ್ನು ವಿಧಿಸಬಹುದು ಎಂದು ಸಲಹೆ ಕೊಡುತ್ತಾರೆ. ಅದರಂತೆಯೇ ವಾನರರಿಗೆ ಬಾಲದ ಮೇಲೆ ತುಂಬಾ ಮಮತೆ ಇರುತ್ತದೆ. ಆದ್ದರಿಂದ ಎಣ್ಣೆಯಲ್ಲಿ ಬಟ್ಟೆಗಳನ್ನು ಅದ್ದಿ ಅದರ ಬಾಲಕ್ಕೆ ಸುತ್ತಿ ಬೆಂಕಿ ಇಡಿರಿ. ಬಾಲ ಸುಟ್ಟ ಈ ಕೋತಿಯು ತನ್ನ ಒಡೆಯನ ಬಳಿಗೆ ಹೋಗಿ ಈ ಮೂರ್ಖ ಕಪಿಯು ಅವನನ್ನು ಜೊತೆಗೆ ಕರೆದುಕೊಂಡು ಬರುವುದು. ಅಷ್ಟೊಂದು ಹೊಗಳಿದ ಇದರ ಒಡೆಯನ ಪ್ರತಾಪವನ್ನು ನೋಡಿಯೇ ಬಿಡೋಣ. ರಾವಣನ ಮಾತನ್ನು ಕೇಳುತ್ತಲೇ ಆಂಜನೇಯನು ಮನದಲ್ಲೇ ಮುಗುಳ್ನಕ್ಕು, ವಾಗ್ದೇವಿಯ ಪ್ರೇರಣೆಯಿಂದಲೇ ರಾವಣನಿಗೆ ಇಂತಹ ಬುದ್ಧಿ ಉಂಟಾಗಿದೆ ಎಂದು ಅಂದುಕೊಂಡನು. ರಾವಣನ ಆಜ್ಞೆಯಂತೆ ಆ ಮೂರ್ಖ ರಾಕ್ಷಸರು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲು ಸಿದ್ಧತೆ ನಡೆಸಿದರು. ಮಾರುತಿಯು ಲೀಲೆಯಿಂದ ತನ್ನ ಬಾಲವನ್ನು ವಿಪರೀತವಾಗಿ ಬೆಳೆಸಿದನು. ಅವನ ಬಾಲಕ್ಕೆ ಬಟ್ಟೆ ಸುತ್ತುತ್ತಾ ನಗರದ ಬಟ್ಟೆಗಳೆಲ್ಲ ಮುಗಿದು ಹೋದವು. ಎಣ್ಣೆ ತುಪ್ಪಗಳೆಲ್ಲ ತೀರಿ ಹೋದವು. ನಗರವಾಸಿಗಳು ಈ ವಿನೋದವನ್ನು ನೋಡಲು ಬಂದು ನೆರೆದರು. ಅವರೆಲ್ಲ ಹನುಮಂತನನ್ನು ಕಾಲಿನಿಂದ ಒದ್ದು ಗೇಲಿ ಮಾಡುತ್ತಿದ್ದರು. ಡೋಲು ಬಾರಿಸುತ್ತಾ ಚಪ್ಪಾಳೆ ತಟ್ಟಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಅವನ ಬಾಲಕ್ಕೆ ಬೆಂಕಿಯನ್ನಿಟ್ಟರು. ಬೆಂಕಿಯು ಹತ್ತಿಕೊಂಡಿದ್ದನ್ನು ಕಂಡು ಹನುಮಂತನು ಕೂಡಲೇ ಸಣ್ಣ ರೂಪದವನಾಗಿ ಬಂಧನದಿಂದ ಬಿಡುಗಡೆ ಹೊಂದಿದ ಕೂಡಲೇ ಅವನು ಬಂಗಾರದ ಉಪ್ಪರಿಗೆಗಳ ಮೇಲಕ್ಕೆ ನೆಗೆದನು. ಅವನನ್ನು ಕಂಡು ರಕ್ಕಸರ ರಮಣೀಯರೆಲ್ಲರೂ ಭಯಗೊಂಡರು. ಅದೇ ಸಮಯಕ್ಕೆ ಭಗವತ್ ಪ್ರೇರಣೆಯಿಂದ 49 ಚಂಡ ಗಾಳಿಗಳು ಬಂದೊದಗಿದವು. ವಾಯುಸುತನು ಅಟ್ಟಹಾಸವನ್ನು ಮಾಡುತ್ತಾ ಗರ್ಜಿಸಿ ಆಕಾಶಕ್ಕೆ ನೆಗೆದನು. ಅವನ ದೇಹವು ವಿಶಾಲವಾಗಿದ್ದರೂ ಹಗುರವಾಗಿತ್ತು. ಮಾರುತಿಯು ಒಂದು ಮಹಲಿನಿಂದ ಮತ್ತೊಂದು ಮಹಲಿಗೆ ನೆಗೆಯುತ್ತಿದ್ದನು. ಊರು ಉರಿಯುತ್ತಿತ್ತು, ಜನ ಕಂಗಾಲಾದರು.
ಬೆಂಕಿಯ ಕರಾಳ ಜ್ವಾಲೆಗಳು ಎಲ್ಲೆಲ್ಲೂ ಹರಡಿದವು. ಅಯ್ಯಪ್ಪ ಅಯ್ಯಮ್ಮ ಎಂದು ಕೂಗುತ್ತಾ ಆ ದುರ್ಘಟ ಪ್ರಸಂಗದಿಂದ ತಮ್ಮನ್ನು ಯಾರು ಉಳಿಸುವರು? ಎಲ್ಲೆಲ್ಲೂ ಇದೇ ಕೂಗು. ಇವನು ವಾನರನಲ್ಲ, ವಾನರ ರೂಪದಿಂದ ಬಂದಿರುವ ಯಾವುದೋ ದೇವತೆ ಎಂದು ನಾವು ಮೊದಲೇ ಹೇಳಲಿಲ್ಲವೇ? ಇಡೀ ನಗರವೇ ದಿಕ್ಕಿಲ್ಲದಂತೆ ಉರಿಯುತ್ತಿದೆಯಲ್ಲ, ಇದು ಸಾಧುಗಳ ಅವಹೇಳನದ ಫಲವೇ ಆಗಿದೆ ಎಂದು ಕೆಲವು ರಕ್ಕಸರು ಅಂದುಕೊಂಡರು. ವಾಯುನಂದನನು ಒಂದು ಕ್ಷಣದಲ್ಲಿ ಇಡೀ ನಗರವನ್ನು ಸುಟ್ಟು ಬೂದಿ ಮಾಡಿದನು. ಆದರೆ ವಿಭೀಷಣನ ಮನೆ ಮಾತ್ರ ಉರಿಯದೆ ಹಾಗೇ ಇತ್ತು. ಶಿವನು ಹೇಳುತ್ತಾನೆ, ಪಾರ್ವತಿ, ಅಗ್ನಿಯನ್ನು ಸೃಷ್ಟಿಸಿದ ಭಗವಂತನಿಗೆ ಹನುಮನು ದಾಸನು. ಆದ್ದರಿಂದ ಅವನಿಗೆ ಬೆಂಕಿ ಮುಟ್ಟಲಿಲ್ಲ. ಹನುಮಂತನು ಈ ತುದಿಯಿಂದ ಆ ತುದಿಯವರೆಗೆ ಇಡೀ ಲಂಕೆಯನ್ನು ಸುಟ್ಟು ಅನಂತರ ಸಮುದ್ರಕ್ಕೆ ಧುಮುಕಿದನು. ಬಾಲವನ್ನು ಆರಿಸಿ ಬಳಲಿಕೆಯನ್ನು ನೀಗಿಕೊಂಡು ಮತ್ತೆ ಸಣ್ಣ ರೂಪವನ್ನಂತೂ ಆಂಜನೇಯನು ಜಾನಕಿಯ ಎದುರು ಕೈಮುಗಿದು ನಿಂತುಕೊಂಡನು. ಅನಂತರ ಅವನು ಸೀತಾದೇವಿಯಲ್ಲಿ ಹೇಳಿದನು, ಅಮ್ಮ, ಶ್ರೀ ರಘುನಾಥನು ನೀಡಿದಂತಹ ಯಾವುದಾದರೊಂದು ಕುರುಹನ್ನು ನೀವು ದಯಮಾಡಿಸಿರಿ. ಆಗ ಸೀತಾದೇವಿಯು ತನ್ನ ಚೂಡಾಮಣಿಯನ್ನು ಬಿಚ್ಚಿ ಹನುಮಂತನಿಗೆ ಕೊಡಲು ಅದನ್ನು ಅವನು ಹರ್ಷದಿಂದ ತೆಗೆದುಕೊಂಡನು. ಜಾನಕಿಯು ಹೇಳಿದಳು, ಮಗು, ನನ್ನ ಪ್ರಣಾಮವನ್ನು ಪ್ರಭುವಿಗೆ ಅರ್ಪಿಸಿ ಈ ವಿಧವಾಗಿ ನನ್ನ ವಚನಗಳನ್ನು ನಿವೇದಿಸು. ಪ್ರಭುವೇ, ನೀನು ಎಲ್ಲ ವಿಧದಿಂದ ಪೂರ್ಣ ಕಾಮನಾಗಿದ್ದರೂ ದೀನ ದುಃಖಿತರ ಮೇಲೆ ದಯ ತೋರುವುದು ನಿನ್ನ ಬಿರುದಾಗಿದೆ. ನಾನು ದೀನಳಾಗಿದ್ದೇನೆ. ಆದ್ದರಿಂದ ಆ ಬಿರುದನ್ನು ನೆನೆದು ನನ್ನ ಭಾರೀ ಸಂಕಟವನ್ನು ದೂರ ಮಾಡು. ಕಂದ, ಇಂದ್ರಪುತ್ರ ಜಯಂತನ ಕಥೆಯನ್ನು ಅವರಿಗೆ ಹೇಳಿ ಅವರ ಬಾಣದ ಪ್ರತಾಪವನ್ನು ನೆನಪು ಮಾಡಿಕೊಡು. ಒಂದು ತಿಂಗಳೊಳಗೆ ಪ್ರಭುವು ಇಲ್ಲಿಗೆ ಬರದಿದ್ದರೆ ನಾನು ಜೀವಿಸಿ ಇರಲಾರೆ. ಹನುಮಂತ, ನೀನೇ ಹೇಳು, ನಾನು ನನ್ನ ಹರಣವನ್ನು ಹೇಗೆ ಹಿಡಿದಿಟ್ಟುಕೊಂಡಿರಲಿ? ಕುಮಾರ, ಈಗ ನೀನು ಹೋಗುವೆನೆಂದು ಹೇಳುತ್ತಿರುವೆ. ನಿನ್ನನ್ನು ನೋಡಿ ನನ್ನ ಹೃದಯಕ್ಕೆ ತಂಪೆನಿಸಿತ್ತು. ಮತ್ತೆ ನನ್ನ ಪಾಲಿಗೆ ಅದೇ ಹಗಲು, ಅದೇ ರಾತ್ರಿ. ಹನುಮಂತನು ಸೀತಾದೇವಿಯನ್ನು ಸಂತೈಸಿ ಅವಳಿಗೆ ಧೈರ್ಯ ಹೇಳಿ ಆಕೆಯ ಅಡಿದಾವರೆಗಳಿಗೆ ಎರಗಿ ಶ್ರೀರಾಮನ ಬಳಿಗೆ ಹೊರಟನು. ಮರಳಿ ಹೊರಡುವಾಗ ಹನುಮಂತನು ಮಹಾಧ್ವನಿಯಿಂದ ಗರ್ಜಿಸಿದನು. ಅದನ್ನು ಕೇಳಿಯೇ ಅನೇಕ ಮಂದಿ ಅಸುರ ರಮಣೀಯರ ಗರ್ಭಪಾತವಾಗಿ ಹೋಯಿತು. ಸಮುದ್ರವನ್ನು ಲಂಘಿಸಿ ದಾಟಿ ಅವನು ವಾನರರು ಇದ್ದ ಸ್ಥಳಕ್ಕೆ ಹಿಂತಿರುಗಿ ಹರ್ಷಧ್ವನಿಗೈದು ವಾನರರಿಗೆ ತನ್ನ ಬರವನ್ನು ಸೂಚಿಸಿದನು.
ಹನುಮಂತನನ್ನು ಕಂಡ ವಾನರರೆಲ್ಲರೂ ಹರ್ಷಿತರಾದರು. ಅವರಿಗೆ ಪುನರ್ಜನ್ಮ ದೊರೆತಂತಾಯಿತು. ಹನುಮಂತನ ಮುಖ ಪ್ರಸನ್ನವಾಗಿದೆ, ಶರೀರದಲ್ಲಿ ತೇಜಸ್ಸು ರಾರಾಜಿಸುತ್ತಿದೆ. ಇದನ್ನು ಕಂಡೆ ಇವನು ಶ್ರೀರಾಮಚಂದ್ರನ ಕಾರ್ಯವನ್ನು ಮುಗಿಸಿ ಬಂದಿರುವನೆಂದು ಅವರಿಗನ್ನಿಸಿತು. ನೀರಿಲ್ಲದೆ ಒದ್ದಾಡುತ್ತಿದ್ದ ಮೀನಿಗೆ ನೀರು ದೊರೆತಂತೆ ವಾಯುಸುತನ ದರ್ಶನದಿಂದ ವಾನರರೆಲ್ಲರೂ ಅಮಿತಾನಂದವನ್ನು ಹೊಂದಿದರು. ಎಲ್ಲರೂ ಹರ್ಷಿತರಾಗಿ ಹೊಸ ಹೊಸ ವೃತ್ತಾಂತಗಳನ್ನು ಹೇಳುತ್ತಾ ಕೇಳುತ್ತಾ ಶ್ರೀ ರಘುನಾಥನ ಬಳಿಗೆ ನಡೆದರು. ದಾರಿಯಲ್ಲಿ ಅವರೆಲ್ಲರೂ ಮಧುವನವನ್ನು ಹೊಕ್ಕು ಅಂಗದನ ಸಮ್ಮತಿಯನ್ನು ಪಡೆದು ಮಧು ಮತ್ತು ಫಲಗಳನ್ನು ತಿಂದರು. ಕಾವಲುಗಾರರು ಗದರಿಸಿಕೊಳ್ಳಲು ಅವರಿಗೆ ಎರಡೆರಡು ಗುದ್ದು ಕೊಟ್ಟು ಓಡಿಸಿದರು. ದಧಿಮುಖನೇ ಮೊದಲಾದ ವನಪಾಲಕರು ಸುಗ್ರೀವನ ಬಳಿಗೆ ಹೋಗಿ, ಯುವರಾಜ ಅಂಗದನೇ ಮೊದಲಾದವರು ಮಧುವನವನ್ನು ಹಾಳುಗೆಡವುತ್ತಿದ್ದಾರೆ ಎಂದು ಕೂಗಿ ಹೇಳಿದರು. ಇದನ್ನು ಕೇಳಿ ಸುಗ್ರೀವನು ವಾನರರು ಪ್ರಭು ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ ಎಂದು ಹರ್ಷಿತನಾದನು. ಅವರು ಸೀತೆಯ ಸುದ್ದಿ ತರದಿದ್ದರೆ ಅವರಿಗೆ ಮಧುವನದ ಹಣ್ಣು ಮಧುವಿಗೆ ಕೈ ಹಾಕುವ ಧೈರ್ಯ ಬರುತ್ತಿತ್ತೆ. ಹೀಗೆ ಸುಗ್ರೀವನು ಯೋಚಿಸುತ್ತಿರುವಾಗಲೇ ಅಂಗದಾದಿ ವಾನರರೆಲ್ಲರೂ ಅಲ್ಲಿಗೆ ಬಂದರು. ಎಲ್ಲರೂ ಬಂದು ಸುಗ್ರೀವನ ಚರಣಗಳಿಗೆ ಎರಗಿದರು. ಕಪಿರಾಜ ಸುಗ್ರೀವನು ಎಲ್ಲರನ್ನೂ ಪ್ರೇಮದಿಂದ ಕಂಡು ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡನು. ಅವರು ಇಂತು ನುಡಿದರು: ಜಿಯ, ನಿಮ್ಮ ಚರಣದರ್ಶನದಿಂದ ನಾವೆಲ್ಲರೂ ಕುಶಲರೇ. ಶ್ರೀರಾಮನ ಅನುಗ್ರಹದಿಂದ ಹೋದ ವಿಶೇಷ ಕಾರ್ಯವು ಸಫಲವಾಯಿತು. ಆಗ ಜಾಂಬವಂತರು ಹೇಳಿದರು, ಒಡೆಯ, ಹನುಮಂತನೇ ಎಲ್ಲ ಕಾರ್ಯವನ್ನು ಸಾಧಿಸಿ ವಾನರರೆಲ್ಲರ ಪ್ರಾಣ ಉಳಿಸಿರುವನು. ಇದನ್ನು ಕೇಳುತ್ತಲೇ ಸುಗ್ರೀವನು ಆಂಜನೇಯನನ್ನು ಆಲಂಗಿಸಿಕೊಂಡು ವಾನರರೆಲ್ಲರೊಡನೆ ಶ್ರೀ ರಘುರಾಮನಿದ್ದಲ್ಲಿಗೆ ಬಂದನು. ತನ್ನ ಕಾರ್ಯವನ್ನು ಪೂರೈಸಿಕೊಂಡು ಬಂದಿರುವ ವಾನರರನ್ನು ಕಂಡು ಶ್ರೀರಾಮಚಂದ್ರನಿಗೆ ವಿಶೇಷವಾದ ಹರ್ಷವಾಯಿತು. ಸಹೋದರರಿಬ್ಬರು ಗುಹೆಯ ಬಾಗಿಲಲ್ಲಿದ್ದ ಸ್ಫಟಿಕ ಶಿಲೆಯ ಮೇಲೆ ಕುಳಿತಿದ್ದರು. ವಾನರರೆಲ್ಲರೂ ಬಂದು ಅವರ ಚರಣಗಳಿಗೆ ಎರಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.